ಚನ್ನಪಟ್ಟಣ ತಾಲೂಕಿನ ಕರಿಕಬ್ಬಿಗೆ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಸಾಮಾನ್ಯವಾಗಿದ್ದ ಬೇಡಿಕೆ ಇತ್ತೀಚೆಗೆ 2-3 ವರ್ಷಗಳಿಂದ ಕುಸಿದಿದೆ. ಕರಿಕಬ್ಬು ಆರೋಗ್ಯಕ್ಕೆ ಒಳ್ಳೆಯದು ಎಂಬ ಕಾರಣಕ್ಕೆ ರಾಜ್ಯಾದ್ಯಂತ ಈ ಕಬ್ಬಿಗೆ ವಿಶೇಷ ಬೇಡಿಕೆ ಇತ್ತಾದರೂ ಇತ್ತೀಚೆಗೆ ಬೇಡಿಕೆ ಗಣನೀಯವಾಗಿ ಕುಸಿಯುತ್ತಿದೆ ಎಂದು ರೈತರು ಕಂಗಾಲಾಗಿದ್ದಾರೆ.
ಆಮೇಲೆ ಈಗ ಹಾಕಿದ ಕಬ್ಬೆಲ್ಲ ಇಲ್ಲೇ ಲಾಸ್
ದೂರದರ್ಶನದೊಂದಿಗೆ ಪಟ್ಲು ಗ್ರಾಮದ ಪವಿತ್ರ, ವರ್ಷದ ಬೆಳೆಯಾದ ಕರಿಕಬ್ಬಿಗೆ ಈ ಬಾರಿ ಬೇಡಿಕೆ ಕುಸಿದಿದ್ದು ರೈತರಿಗೆ ನಷ್ಟವಾಗಿದೆ ಎಂದರು.
ಕಬ್ಬು 25 ರೂಪಾಯಿ, 30 ರೂಪಾಯಿ, ಅದು ಅಷ್ಟು ಕೊಟ್ಟು ತಗೊಳ್ಳೋರು ಇಲ್ಲ ಈ ಸರಿ ಸರ್. ಸುಮಾರು ಬೆಳ್ದವ್ರೆ, ಒಂದ್ 2 ಎಕರೆ, 1 ಎಕರೆ ಹಿಂಗೆಲ್ಲ ತುಂಬಾನೇ ಹಾಕವ್ರೆ. ಯಾರ್ದು ಅಷ್ಟು ಕಬ್ಬು ಯಾರ್ದು ಓಡಿಲ್ಲ. ಒಂದ್ 20 ಎಕರೆಲಿ ಹಾಕವ್ರೆ ಟೋಟಲ್ ಎಲ್ಲ ಸೇರಿ ಒಂದ್ 20 ಎಕರೆಲಿ ಐತೆ. ಆದ್ರೆ ಯಾರ್ದು ಕಬ್ಬು ಅಷ್ಟು ಓಡಿಲ್ಲ, ಎಲ್ಲಾರ್ಗು ತುಂಬಾನೇ ಲಾಸ್ ಆಗೈತೆ ಸರ್ ಈ ವರ್ಷ.
ಇತ್ತೀಚೆಗೆ ಕೊರೋನಾ, ಸಾಮಾನ್ಯ ಕೊರೋನಾ ಬಂದಿದ್ದ ಕಾರಣದಿಂದ ಅಂತ ಕಾಣಿಸ್ತದೆ.
ಮತ್ತೋರ್ವ ರೈತ ಕೆಂಚೇಗೌಡ, ಕರಿಕಬ್ಬಿಗೆ ಬೆಲೆ ಕುಸಿದಿದ್ದರೂ ಯಾರೂ ಖರೀದಿಸುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿಂದನೂ ಸ್ವಲ್ಪ ಬೇಡಿಕೆ ಕಮ್ಮಿ ಆಗಿದೆ. ಇದರಿಂದ ಆದಾಯನೂ ಕುಂಠಿತ ಆಗ್ತಾ ಇದೆ. ಹೊರಗಡೆ ರಾಜ್ಯದಿಂದ ಬಾಂಬೆ ಮತ್ತು ಗುಜರಾತ್ ಕಡೆಯಿಂದ ಬಂದು ತಗೊಂಡು ಹೋಗ್ತಿದ್ರು. ಇಲ್ಲ ಟನ್ಗಟ್ಟಲೆ ಲಾರಿಲಿ ಹೋಗ್ತಿದ್ದು. ಈಗ ಅಂಥದ್ದು ಕಾಣಿಸ್ತಾ ಇಲ್ಲ. ಸ್ವಲ್ಪ ಇಲ್ಲೇ ಲೋಕಲ್ ರೈತರುಗಳೇ ತಗೋಬೇಕು, ಕಷ್ಟ, ತಗೋತಾ ಇಲ್ಲ. ಇದರಿಂದ ಸ್ವಲ್ಪ ಆದಾಯನೂ ಕಡಿಮೆ ಆಗುತ್ತೆ ನಮ್ಮ ರೈತರಿಗೆ. ಸರ್ಕಾರ ಏನಾದ್ರು ಬೆಂಬಲ ಬೆಲೆ, ಪ್ರೋತ್ಸಾಹ ಬೆಲೆಗಳಂತ ಕೊಟ್ಟು ಏನಾದ್ರು ಸಹಾಯ ಮಾಡಿದ್ರೆ ಇನ್ನೂ ರೈತರಿಗೆ ಅನುಕೂಲ ಆಗ್ತದೆ.
ರಾಜ್ಯದಲ್ಲಿತ್ತು.
ರೈತ ಕುಮಾರ್, 15 ವರ್ಷಗಳಿಂದ ಕರಿಕಬ್ಬು ಬೆಳೆಯುತ್ತಿದ್ದು, ಕಳೆದ 2-3 ವರ್ಷಗಳಿಂದ ಕರಿಕಬ್ಬಿಗೆ ಬೆಲೆ ಸಿಗದೆ ರೈತರು ನಷ್ಟ ಅನುಭವಿಸುತ್ತಿದ್ದಾರೆ ಎಂದು ಹೇಳಿದರು.
ಈಗ ಯಾಕೋ ದಿವಸಕ್ಕೆ ಇರ್ತದೆ. ಈಗ 2-3 ವರ್ಷದಿಂದ ಕೊರೋನಾ ಟೈಮಿಂದ ಅದ್ರ ಬದಲಾಗಿ ಹೋದ ವರ್ಷ ಸ್ವಲ್ಪ ರಾಜಕೀಯ ಎಲೆಕ್ಷನ್ ದಿವಸದಿಂದ ರಾಜಕಾರಣಿಗಳು ಸ್ವಲ್ಪ ತಗೊಂಡು ಹಂಚೋದ್ರಿಂದ ಒಂಚೂರು ಹೆಲ್ಪ್ ಆಗಿತ್ತು. ಈ ಸಾರಿ ಎಲೆಕ್ಷನ್ ಇಲ್ದಿರೋ ದಿವಸದಿಂದ ಹಂಚೋರು ಗೆದ್ದವರು ಮನೆ ಸೇರ್ಕೊಂಡ್ರು, ಸೋತವರೆಲ್ಲ ಉತ್ಕೊಬಿಟ್ಟವ್ರೆ. ಹೀಗಾಗಿ ನಮ್ ಕಬ್ಬನ್ನ ಕೇಳೋರೇ ದಿಕ್ಕಿಲ್ಲ, ಹಂಗಾಗ್ಬಿಟ್ಟಿದೆ ಈಗ ಪರಿಸ್ಥಿತಿ.
ಈ ಕೊರೋನಾ ಬಂದಿದ್ದ ವರ್ಷದಿಂದ ಅವಾಗಿಂದ ರೈತರುಗಳಿಗೆ 2 ವರ್ಷದಿಂದ ಕಬ್ಬು ತುಂಬಾ ಲಾಸ್ ಆಯ್ತಾ ಇದೆ.
ಪಟ್ಲು ಗ್ರಾಮದ ಮತ್ತೊಬ್ಬ ರೈತ ರಾಜು, ಬೇರೆ ಜಿಲ್ಲೆಗಳಿಂದಲೂ ಕರಿಕಬ್ಬಿಗೆ ಈ ಮೊದಲು ಬೇಡಿಕೆ ಇತ್ತು.
ಈಗ ಹಾಕಿರೋ ಬೆಳೆನೂ ಆದಾಯನೂ ಎತ್ತಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇದೀಗ ಬೇರೆ ಜಿಲ್ಲೆಗಳಿಂದಲೂ ಯಾರೂ ಕಬ್ಬು ಖರೀದಿಗೆ ಮುಂದಾಗುತ್ತಿಲ್ಲ ಎಂದು ತಿಳಿಸಿದರು.
ಈಗ ಕಬ್ಬು ನೋಡಿ ಹಂಗೆ ಹಂಗೆ ನಿಂತೈತೆ. ಇಷ್ಟೊತ್ತಿಗೆ ಕಬ್ಬು ರೈತರ ಗದ್ದೆ ಎಲ್ಲ ಖಾಲಿ ಆಗ್ಬೇಕಾಯ್ತು. ಈಗ ರೈತರ ಗದ್ದೆಲಿ ಒಬ್ರು ಗದ್ದೆಲೂ ಖಾಲಿ ಆಗಿಲ್ಲ. ಇನ್ನ 20 ಎಕರೆ.